ಆಳಂದ ತಾಲೂಕಾದಲ್ಲಿ ಶಾಸಕ ಬಿ.ಆರ್ ಪಾಟೀಲ್ ಯಾವ ರೀತಿ ಭ್ರಷ್ಟಾಚಾರ ಮಾಡ್ಲಿಕತ್ತಾರ ಅಂತ ಅನ್ನೋದು ಇವತ್ತು ಕಾಂಗ್ರೆಸ್ ಪಕ್ಷದವರೇ ಮತ್ತು ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. JCB ಹಚ್ಚಿ ದುಡ್ಡು ಹೊಡಿಲತ್ತಾರ ಅಂತ ಅನ್ನೋ ಮಟ್ಟದಲ್ಲಿ ಇವತ್ತು ಆಳಂದ ತಾಲೂಕದ ಭ್ರಷ್ಟಾಚಾರ ನಡೆದದ. ಅದಕ್ಕೆ ನಾವು ಇದೊಂದು ಚಿತ್ರ ಮಾಡಿ ಇದು ಎಲ್ಲ ಜನರಿಗೆ ಗೊತ್ತಾಗಬೇಕು ಮತ್ತು ಅಧಿಕಾರಿಗಳು ಮತ್ತು ಬಿ.ಆರ್ ಪಾಟೀಲ್. ಅದಕ್ಕಾಗಿ ನಾವು ನಾಳೆ ಬೆಳಗ್ಗೆ ಮಾದನಪುರದಿಂದ ಆಳಂದವರೆಗೆ ಒಂದು ಜನಾಕ್ರೋಶ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ. ಅವ್ರು ಮಾಡ್ತಿರುವಂತಹ ಭ್ರಷ್ಟಾಚಾರ ಮತ್ತು ಅಧಿಕಾರ ದುರುಪಯೋಗ ಮತ್ತು ದ್ವೇಷದ ರಾಜಕಾರಣದ ವಿರುದ್ಧ ನಮ್ಮ ಪಾದಯಾತ್ರೆ ಇದೆ, ಜನಾಕ್ರೋಶ ಪಾದಯಾತ್ರೆ.